ಇವತ್ತಿನ ರೆಸಿಪಿ ಸೀಬೆಹಣ್ಣು ಅಥವಾ ಪೇರಳೆ ಹಣ್ಣಿನ ಕೋಸಂಬರಿ. ಎಲ್ರಿಗೂ ನಮಸ್ಕಾರ, welcome back to my channel. ಕೋಸಂಬರಿ ಅಂತ ಅಂದರೆ ನಮಗೆ ನೆನಪಾಗೋದು ಸೌತೆಕಾಯಿ ಅಥವಾ ಹೆಸರುಬೇಳೆ ಕೋಸಂಬರಿ ಆಗಿರಬಹುದು. ಈ ಹಣ್ಣಲ್ಲೂ ಕೂಡ ಕೋಸಂಬರಿನ ಮಾಡ್ತೀವಿ, ರುಚಿ ಅದ್ಭುತವಾಗಿರುತ್ತೆ. ಅದು ಅಲ್ಲದೆ ಒಂದು ಸೇಬು ಹಣ್ಣು ತಿನ್ನೋದು ಕೂಡ ಒಂದೇ, ಅಥವಾ ಈ ಸೀಬೆ ಹಣ್ಣು ಕೂಡ ತಿನ್ನೋದು ಒಂದೇ. ಅಷ್ಟು ಪ್ರೋಟೀನ್ಸ್ ಆಗಿರಬಹುದು, vitamins, fibre content, iron content ಹೆಚ್ಚಳವಾಗಿರುತ್ತೆ. ಹಾಗಾದರೆ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಒಂದು ಬೌಲ್ಗೆ ಎರಡು ಮೀಡಿಯಮ್ ಸೈಜ್ ಸೀಬೆ ಹಣ್ಣನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಬೀಜನ ತೆಗೆದು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅರ್ಧ ಕಪ್ಪಷ್ಟು ದಾಳಿಂಬೆ ಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ನೀವು ಜಾಸ್ತಿನೂ ಕೂಡ ಹಾಕ್ಕೊಳ್ಬಹುದು. ಹಾಗೆಯೇ ಕಾಲು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಹಸಿ ಮೆಣಸಿನ್ಕಾಯಿನೂ ಕೂಡ ಸೇರಿಸಿದ್ದೀನಿ. ಮಕ್ಕಳಿಗೆ ಏನಾದರೂ ಮಾಡಿಕೊಡೋದಾದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆಯೇ ದ್ರಾಕ್ಷಿ, ಬಾದಾಮಿನ ಸೇರಿಸಿದ್ದೀನಿ. ಬಾದಾಮಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಇದ್ರ ಜೊತೆಗೆ ಕಾಲು ಸ್ಪೂನಷ್ಟು pepper powder. Pepper powder optional, ಬೇಕು ಅಂದರೆ ಹಾಕ್ಕೊಳ್ಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸನ ಕೂಡ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕ್ವಿಕ್ಕಾಗಿ ಆಗುವಂತಹ ರೆಸಿಪಿ. ಡಯಾಬಿಟಿಸ್ ಪೇಷೆಂಟ್ ಏನಾದರೂ ಇದ್ದರೆ ಅವರು ಇದನ್ನು ಸೇವನೆ ಮಾಡೋದ್ರಿಂದ ಅವರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಲ್ಲರೂ ಕೂಡ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಲ್ಲದೆ ಇದರಲ್ಲಿ ಹೆಚ್ಚಳವಾಗಿ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಈ ಹಣ್ಣನ್ನು ಸೇವನೆ ಮಾಡಲೇಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡ್ರೆ ಹೆಲ್ದಿಯಾದಂತಹ, ಆರೋಗ್ಯಕರವಾದಂತಹ, ಕಡಿಮೆ ಸಮಯದಲ್ಲಿ ಬಹಳ ರುಚಿಯಾಗಿ ಮಾಡಬಹುದಾದಂತಹ ಸೀಬೆಹಣ್ಣಿನ ಕೋಸಂಬರಿ ಸವಿಯಲು ಸಿದ್ಧ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್.